ಅಂಗಾರಕ ಸಂಕಷ್ಟಿಯ ಸ್ಪೆಷಲ್ ಮೋದಕ್ ಮತ್ತು ಕಡಲೆಕಾಳಿನ ಪ್ರಸಾದ, ತುಂಬ ವಿಶಿಷ್ಟವಾದ ಪ್ರಸಾದ ಇದು. ದೇವರಿಗೆ ಅದು ಗಣೇಶನಿಗೆ ಶ್ರೇಷ್ಠವಾದ ಪ್ರಸಾದ ಇವೆರಡು. ಹಾಗಾಗಿ ಇವತ್ತು ಮಾಡಿದ್ದೀನಿ. Hi friends, welcome back to my channel Renu's recipe ಗೆ ತಮ್ಮೆಲ್ರಿಗೂ ಸ್ವಾಗತ. ಹೌದು ಫ್ರೆಂಡ್ಸ್, ಇವತ್ತು ನೋಡಿ ಮೋದಕ್ ಮತ್ತು ಕಡಲೆಕಾಳು, ಇದು ಗಣೇಶನಿಗೆ ತುಂಬ ಶ್ರೇಷ್ಠವಾದ ಪ್ರಸಾದ. ಇವತ್ತು ಅಂಗಾರಕ ಸಂಕಷ್ಟಿ ಅಲ್ವಾ, ಹಾಗಾಗಿ ನಾನಿವತ್ತು ಈ ರೀತಿ ಮಾಡಿದ್ದೀನಿ ದೇವರ ನೈವೇದ್ಯಕ್ಕೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಪ್ಪ ಸಿಂಪಲ್, ಬೇಗನೆ ಆಗುತ್ತೆ. ಇಲ್ಲಿ ನಾನು ಮೊದಲು ಮೋದಕ್ ಮಾಡಲಿಕ್ಕೆ ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಹಿಟ್ಟನ್ನು ಹಾಕ್ಕೊಳ್ತೀನಿ. ಮೋದಕ್ ಇವತ್ತು ಅಂಗಾರಕ ಸಂಕಷ್ಟಿ ಅಂದರೆ ಮಂಗಳವಾರ, ಇದು ವರ್ಷಕ್ಕೆ ಎರಡು ಟೈಮ್ ಏನೋ ಬರುತ್ತೆ, ಆದರೆ ತುಂಬ ಇದು ವಿಶೇಷ ಅಂತ ಹೇಳಿ ಹೇಳ್ಬೋದು. ಮಂತ್ಲಿ ಮಂತ್ಲಿ ಅಂದರೆ ತಿಂಗಳ ತಿಂಗಳ ಬರುತ್ತೆ ಸಂಕಷ್ಟಿ, ಆದರೆ ಈ ಅಂಗಾರಕ ಸಂಕಷ್ಟಿ ಮಂಗಳವಾರ ಬರೋದು ತುಂಬ ಕಡಿಮೆ. ಹಾಗಾಗಿ ಇದಕ್ಕೆ ಅಂಗಾರಕ ಸಂಕಷ್ಟಿ ಅಂತ ಮಂಗಳವಾರ ಬಂದಾಗ ನಾನು ಇದನ್ನು ತುಂಬ ವಿಶೇಷವಾಗಿ ಮಾಡ್ತೀನಿ. ಅದಕ್ಕೆ ದೇವರಿಗೆ, ಗಣೇಶನಿಗೆ, ಗಣಪತಿಗೆ ಶ್ರೇಷ್ಠವಾದ ಮೋದಕ್ ಮತ್ತು ಕಡಲೆಕಾಳಿನ ಪ್ರಸಾದನ ನಾನು ಮಾಡೇ ಮಾಡ್ತೀನಿ. ಹಾಗಾಗಿ ಇವತ್ತು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಈಗ ನಾನಿಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲಿ ನಾನು ಇವತ್ತು ಮಾಡ್ತಾಯಿದ್ದೀನಿ. ಬಟ್ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತುಂಬ ಹೆಲ್ದಿಯಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಟೈಟಾಗಿ ಹಿಟ್ಟು ಕರೆಕ್ಟಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಸ್ವಲ್ಪ ಗಟ್ಟಿ ಇರಬೇಕು, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ, ಯಾಕಂದರೆ ಇದನ್ನು ನಾನು ತೋರಿಸ್ತೀನಿ ಯಾಕೆ ಅಂತ. ನಾವು ಮೋದಕ್ ಮಾಡ್ತಾ ಇರೋದ್ರಿಂದ ತುಂಬ ಮೆತ್ತಗೆ ಹಿಟ್ಟಿದ್ರೆ ಚೆನ್ನಾಗಿರಲ್ಲ. ನೋಡಿ, ಈ ರೀತಿಯಾಗಿ ಇರಬೇಕು. ಈ ಥರ ಇದ್ದರೆ ಸಾಕು ಹಿಟ್ಟು. ಇಷ್ಟು ತುಂಬ ಗಟ್ಟಿಯಲ್ಲ, ತುಂಬ ಮೆದುನೂ ಅಲ್ಲ. ಈಗ ಮಿಕ್ಸಿ ಜಾರಲ್ಲಿ ನೋಡಿ ಒಂದು ಕಪ್ಪಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ನಾಲ್ಕರಿಂದ ಐದು ಏಲಕ್ಕಿ. ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ ಮೊದಲು. ನಂತರ ಪೌಡ್ರ್ ಆದಮೇಲೆ ಅದೇ ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲ ಕೂಡ ಇದರಲ್ಲಿ ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೋಬೇಕು. ನೀರು, ಹಾಲು ಏನೂ ಹಾಕಬಾರ್ದು. ನೋಡಿ, ಈ ರೀತಿಯಾಗಿ ಪುಡಿ ಮಾಡ್ಕೋಬೇಕು. ಕರೆಕ್ಟಾಗಿ ಪೌಡ್ರ್ ಆಗಿದೆ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಮಾಡ್ಕೊಂಡು ಇಟ್ಕೊಳ್ತೀನಿ. ಈಗ ಇನ್ನೂ ಹೆಲ್ದಿ, ನಾನು ಹೇಳಿದ್ನಲ್ವ ಮೋದಕ್ ತುಂಬ ಹೆಲ್ದಿಯಾಗಿ ಮಾಡ್ತಾಯಿದ್ದೀನಿ ಅಂತ. ಸೊ ಹಾಗೆ ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ನಾನು ಗೋಡಂಬಿನ ತೊಗೊಂಡಿದ್ದೀನಿ. ಗೋಡಂಬಿನ ಈ ರೀತಿ ಸಣ್ಣ ಪೀಸಸ್ಸಾಗಿ ಕಟ್ ಮಾಡಿ ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಅರ್ಧ ಬಟ್ಲಷ್ಟು ಬಾದಾಮಿ, ಬಾದಾಮಿ ಕೂಡ ಸಣ್ಣ ಪೀಸಸ್ ಆಗಿ ಮಾಡಿಕೊಂಡು ಕಟ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರ್ಧ ಬಟ್ಲಷ್ಟು ಒಣ ದ್ರಾಕ್ಷಿ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಮೊದಲು. ಇದರಲ್ಲಿ ನೋಡಿ ಡ್ರೈ ಹೀಗೆ ಇರಬೇಕು. ಇದರಲ್ಲಿ ಹಾಲು ಎಣ್ಣೆ ತುಪ್ಪ ಏನು ಹಾಕ್ಕೋಬಾರ್ದು. ಈ ರೀತಿಯಾಗಿ ಬರಬೇಕು ನೋಡಿ, ಇದು ಪರ್ಫೆಕ್ಟು. ನಿಮ್ಗೆ ಯಾವಾಗ ಬೇಕಾದಾಗೂ ಮಾಡ್ಬೋದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ. ಈಗ ಹಿಟ್ಟು ಕೂಡ ಕರೆಕ್ಟಾಗಿ ಒಂದು ಐದು ನಿಮಿಷ ನಾವು ಹಾಗೆ ಇಟ್ಟಿದ್ವಲ್ವ, ಈಗ ಕರೆಕ್ಟಾಗಿ ಇದೆ ಅದು ಹಿಟ್ಟು. ತುಂಬ ಗಟ್ಟಿ ಇಲ್ಲ, ತುಂಬ ತೆಳು ಇಲ್ಲ, ಕರೆಕ್ಟಾಗಿ ಮೋದಕ ಯಾವ ರೀತಿ ಬರುತ್ತೋ ಅಂದರೆ ಮೋದಕ ಮಾಡಲಿಕ್ಕೆ ಕರೆಕ್ಟಾಗಿ ಹದವಾಗಿ ನಾನು ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೆ. ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ ಇಟ್ಕೊಳ್ತೀನಿ. ಅಂಗಾರಕ ಸಂಕಷ್ಟಿ ವಿಶೇಷ ಅಂದರೆ ನಾನಿವತ್ತು ಇಪ್ಪತ್ತೊಂದು ಮೋದಕನ್ನು ಮಾಡ್ತಾ ಇರೋದು. ಸೊ ಇಲ್ಲಿ ಮೊದಲು ಈಗ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಕುದೀಲಿ, ಯಾಕಂದರೆ ಮೋದಕ ನಾನು ಡೀಪ್ ಫ್ರೈ ಎಲ್ಲ ಏನು ಮಾಡ್ತಾ ಇಲ್ಲ, ಅದನ್ನು ಸ್ಟೀಮ್ ಮಾಡ್ತೀನಿ. ಹಾಗಾಗಿ ಹಬೆಯಲ್ಲಿ ಬೇಯಿಸ್ತೀನಿ ಅದನ್ನು. ಹಾಗಾಗಿ ಅದು ನೀರು ಕೂಡ ಬಿಸಿ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಇಲ್ಲಿ ಇಪ್ಪತ್ತೊಂದು ಮೋದಕನ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ. ನೀವು ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಟ್ಟಿದ್ನಲ್ವ, ಅದನ್ನು ಈ ರೀತಿಯಾಗಿ ಸಣ್ಣಕ್ಕೆ ಈ ರೀತಿ ಚಿಕ್ಕದಾಗಿ ಈ ಥರ ಉದ್ಕೋಬೇಕು. ತುಂಬ ದೊಡ್ಡ ದೊಡ್ಡದಾಗಿ ಇಲ್ಲಿ ಉದ್ಕೊಳಕ್ಕೆ ಹೋಗಬೇಡಿ, ಚಿಕ್ಕ ಚಿಕ್ಕಾಗಿ ಮೋದಕ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಅಥವಾ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ನೋಡಿ ಈ ರೀತಿಯಾಗಿ ನೀವು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ತುಂಬ ಸರಳವಾಗಿ ಮಾಡ್ಕೋಬೋದು. ನೀವು ಯಾವ ಶೇಪಲ್ಲಾದರೂ ಹೀಗೆ ಅಂತ ಇಲ್ಲ, ನೀವು ಅದನ್ನು ರೌಂಡಾಗಿ ಉದ್ಕೊಂಬಿಟ್ಟು ಒಂದು ಅಥವಾ ಒಂದು ಅರ್ಧ ಸ್ಪೂನಷ್ಟು ಆ ಪೌಡ್ರನ್ನ ಹಾಕ್ಕೊಂಡು ಈ ರೀತಿಯಾಗಿ ಮೋದಕ ಮಾಡಿದರೆ ಆಯಿತು, ಬೇಗ ಆಗುತ್ತೆ. ಒಂದು ಹದಿನೈದು ನಿಮಿಷ ಸಾಕು ಇದು ಮಾಡಲಿಕ್ಕೆ, ತಟ್ಟಂತ ಆಗುತ್ತೆ. ಯಾವುದು ಬೇಯಿಸ್ಬೇಕಂತ ಏನಿಲ್ಲ. ನಾನೆಲ್ಲ ಡ್ರೈ ಐಟಮನ್ನೇ ಹಾಕಿದ್ದೀನಿ. ಎಷ್ಟು ದಿನ ಇಟ್ಟರು ಕೂಡ ಆ ಪೌಡ್ರ್ ಉಳ್ಕೊಂಡ್ರೂ ಕೂಡ ನಿಮ್ಗೆ ಯಾವಾಗ ಬೇಕಾವಾಗ ಮಾಡ್ಕೋಬೋದು. ಹಾಗಾಗಿ ಇದನ್ನು ಕೂಡ ನೀವು ತುಂಬ ಅಯ್ಯೋ ಏನಪ್ಪ ಮಾಡೋದು ಅಂತ ಏನು ಟೆನ್ಷನ್ ಏನಿಲ್ಲ. ನೀವು ಬೇರೆ ಏನೋ ಕೆಲಸ ಮಾಡ್ತಾಯಿದ್ರೆ ಅಷ್ಟರಲ್ಲೇ ಇದು ಇದು ಕೂಡ ಆಗಿಬಿಡುತ್ತೆ. ಹಾಗಾಗಿ ಎಲ್ಲ ಇದೇ ರೀತಿಯಾಗಿ ನಾನು ಮೋದಕನ ಮಾಡಿ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಬೇಗ ಆಗುತ್ತೆ ಅಂತ ಹೇಳಿದ್ನಲ್ವ. ಹಾಗಾಗಿ ನೋಡಿ ಈ ರೀತಿಯಾಗಿ ಮಾಡಿ ಎಲ್ಲ ಇಟ್ಕೊಂಡ್ಬಿಟ್ರೆ ಇದನ್ನು ಸ್ಟೀಮ್ ಮಾಡಿ ಇಟ್ಬಿಟ್ರೆ ಆಯಿತು, ಬೇಗನೆ ಆಗುತ್ತೆ. ಹಾಗಾಗಿ ಯಾವಾಗಾದರೂ ನೀವು ಸಂಕಷ್ಟಿ ಅಥವಾ ಗಣೇಶನಿಗೆ ಏನಾದರೂ ನೈವೇದ್ಯ ಮಾಡಬೇಕಾದ್ರೆ ಈ ರೀತಿಯಾಗಿ ನೀವು ಮೋದಕನ ಮಾಡಿ. ಇದು ಗಣಪತಿಗೆ ತುಂಬ ಶ್ರೇಷ್ಠ ಮೋದಕ. ಹಾಗಾಗಿ ಇದನ್ನು ಮಿಸ್ ಮಾಡದೆ ಇವತ್ತಂತೂ ಅಂಗಾರಕ ಸಂಕಷ್ಟಿ, ನಾನು ಎಷ್ಟೇ ಗಡಿಬಿಡಿಯಲ್ಲಿ ಕೆಲಸದಲ್ಲಿದ್ದರೂ ಕೂಡ ನಾನು ಇವತ್ತು ಮಿಸ್ ಮಾಡದೆ ಮೋದಕ ಮತ್ತು ಕಡಲೆಕಾಳು ಈ ಪ್ರಸಾದನ ಮಾಡಿದ್ದೀನಿ. ಸೊ ಹಾಗಾಗಿ ನೀವು ಕೂಡ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ ನೋಡಿ ಈಗ ಇದನ್ನೆಲ್ಲ ಹಬೆಯಲ್ಲಿ ಬೇಯಿಸ್ಕೋಬೇಕು. ಎಲ್ಲ ಒಂದು ಪಾತ್ರೆಯಲ್ಲಿ ನಾನು ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಸೊ ಆ ಪಾತ್ರೆ ಸ್ವಲ್ಪ ಎಣ್ಣೆ ಕೂಡ ನಾನು ಹಚ್ಚಿಟ್ಟಿದ್ದೆ, ಎಲ್ಲೂ ಅಂಟ್ಕೋಬಾರ್ದು ಅಂತ ಹೇಳಿ. ಈಗ ಇದನ್ನ ಮುಚ್ಚಿಟ್ಬಿಟ್ಟು ಒಂದು ಹದಿನೈದು ನಿಮಿಷ ಇದನ್ನು ಸ್ಟೀಮ್ ಮಾಡಲಿಕ್ಕೆ ಇಡೋಣ. ಅಷ್ಟರಲ್ಲಿ ನಾನಿಲ್ಲಿ ಕಡಲೆಕಾಳು ಪಲ್ಯನ ನಿಮಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಸಿಂಪಲ್, ಈರುಳ್ಳಿ ಬೆಳ್ಳುಳ್ಳಿ ಏನೂ ಇಲ್ಲ ಈ ಪಲ್ಯಗೆ, ಯಾಕಂದರೆ ಪ್ರಸಾದ ಅಲ್ವಾ ಮಾಡ್ತಾ ಇರೋದು. ಹಾಗಾಗಿ ಅಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವು ಎಲೆ, ಫ್ರೆಶ್ ಕರಿಬೇವು ಎಲೆ ಹಾಕ್ಕೊಳ್ಬೇಕು. ಹಾಗೆ ಒಂದು ನಾಲ್ಕರಿಂದ ಐದು ಹೆಚ್ಚಿರುವಂಥ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಈ ಕಡಲೆಕಾಳು ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ ಕಡಲೆಕಾಳು, ಯಾಕಂದರೆ ಇವತ್ತು ಪಲ್ಯ ಮಾಡಬೇಕು, ಪ್ರಸಾದ ನೈವೇದ್ಯಕ್ಕೆ ಕೊಡಬೇಕು ದೇವರಿಗೆ ಅಂಥೇಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮೊದಲು ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಮುಚ್ಚಿಟ್ಬಿಡೋಣ. ಇದು ಕೂಡ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಆಗಿಬಿಡುತ್ತೆ. ಯಾಕಂದರೆ ಕಾಳು ನಾನು ರಾತ್ರಿ ನೆನೆಸಿಟ್ಟಿದ್ದೀನಿ, ಮತ್ತು ಬೇಗ ಕೂಡ ಕುಕ್ ಆಗುತ್ತೆ. ಈ ಥರ ಮತ್ತೆ ನೋಡಿ ನಾನು ಇನ್ನೂ ಸ್ವಲ್ಪ ಕುಕ್ ಆಗಲಿ ಅಂತ ಮುಚ್ಚಿಟ್ಟಿದ್ದೀನಿ. ನೋಡಿ, ಅಷ್ಟರಲ್ಲಿ ಇದು ಕೂಡ ಆಗಿದೆ, ಮೋದಕ ಕೂಡ ರೆಡಿ ಆಯಿತು. ನೋಡಿ, ಎಲ್ಲೂ ಕೂಡ ಅಂಟ್ಕೊಳ್ತಾ ಇಲ್ಲ, ಪರ್ಫೆಕ್ಟಾಗಿ ಆಗಿದೆ. ಹೆಲ್ದಿ ಮತ್ತು ಆರೋಗ್ಯಕರವಾದ ಮೋದಕ ದೇವರಿಗೆ ಇವತ್ತು ನೈವೇದ್ಯಕ್ಕೆ ರೆಡಿಯಾಗಿದೆ. ಹಾಗೆ ಈ ಕಡಲೆಕಾಳು ಪ್ರಸಾದ ಇದು ಕೂಡ ಕರೆಕ್ಟಾಗಿ ಕುಕ್ಕಾಗಿದೆ, ನೀರಿನ ಅಂಶ ಎಲ್ಲ ಹೋಗಿದೆ ನೋಡಿ, ತೋರಿಸಿ ನಿಮಗೆ. ಈ ಕಡಲೆಕಾಳು ನೋಡಿ ಕರೆಕ್ಟಾಗಿ ಬೆಂದಿದೆ. ಸೊ ಈಗ ಲಾಸ್ಟಲ್ಲಿ ಈಗ ನಾನು ಒಣ ಕೊಬ್ಬರಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅಥವಾ ಹಸಿ ತೆಂಗಿನಕಾಯಿ ತುರಿ ಕೂಡ ನೀವು ಹಾಕ್ಕೋಬೋದು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಲಾಸ್ಟಲ್ಲಿ, ಯಾಕಂದರೆ ನೀರಿನ ಅಂಶ ಎಲ್ಲ ಹೋಗಿದ ಮೇಲೆ ಲಾಸ್ಟಲ್ಲಿ ಹಾಕ್ಕೋಬೇಕು ಕೊಬ್ಬರಿ ತುರಿ ಅಥವಾ ಒಣ ಕೊಬ್ಬರಿ ಏನೇ ಇದ್ದರೂ. ನಂತರ ಇಲ್ಲಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತಾಯಿದ್ದೀನಿ. ಸೊ ಇದು ಕೂಡ ರೆಡಿ ಆಯಿತು. ಈ ಕಡಲೆಕಾಳು ದೇವರ ನೈವೇದ್ಯಕ್ಕೆ ರೆಡಿ ಆಯಿತು. ಹೇಳಿದ್ನಲ್ವ ಫ್ರೆಂಡ್ಸ್, ಕೇವಲ ಹದಿನೈದು ನಿಮಿಷ ಸಾಕು. ಹದಿನೈದು ನಿಮಿಷ ಇದರಿಂದ ಅಂದರೆ ಮೋದಕ ಕೂಡ ಆಗುತ್ತೆ, ಪಲ್ಯ ಕೂಡ ರೆಡಿ ಆಗುತ್ತೆ. ಹಾಗಾಗಿ ನೀವು ಕೂಡ ಮಾಡ್ತೀರಲ್ವ ಗಣೇಶನಿಗೆ ಅಥವಾ ಗಣಪತಿಗೆ, ದೇವರಿಗೆ ಶ್ರೇಷ್ಠವಾದ, ಗಣಪತಿಗೆ ಶ್ರೇಷ್ಠವಾದ ಮೋದಕ ಮತ್ತು ಈ ಕಡಲೆಕಾಳಿನ ಈ ಪ್ರಸಾದ ನೀವು ಕೂಡ ಮಾಡಿ ಅಂತ ಹೇಳ್ತಾ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ದೇವರು ನಿಮಗೆ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.